ಅಲ್ಲ, ನಿಮ್ಮ ಕತಿ ಅಂತ ಮಾರ್ರ, ನಾನು ನೋಡ್ತಾನೆ ಇದ್ದೇನೆ, ಬತ್ತ ಬತ್ತ ಬಹಳ ಅತಿರೇಕಕ್ಕೆ ಹೋಗ್ತಾ ಇದೆ. ಅಲ್ಲ, ಅವೇನು ಸಣ್ಣ ಬಾಲೆ ಅಂತ ಮಾಡ್ಕೊಂಡಿರನ್ರಿ? ಬಲ್ಲದ ಅವ ಹೌದಂಬ ಹೆಂಡತಿ ಎದುರಿಗೆ ಸಣ್ಣ ಮಕ್ಕಳಿಗೆ ಹೆದರ್ಸ್ದಂಗ ಆ ನಮ್ಮನೆ ಹೆದರ್ಸ್ತೀರಲ್ಲ, ಎಂತ ಅಂತ ಅಂತ ಮಾಡಬಾರದಪ್ಪ ಮಾಡಿದ್ದೆ ಅಂತ ಮಾರ. ಈಗ ಮನೆ ಇದ್ದಪ್ಪ ತಗೊಂಡ ಕೊಟ್ಟ ಏನು ಏನು ಯಾರ ಮನೆ ಕಳ್ತನ ಮಾಡಕ್ ಹೋಗ್ಯಾನ, ಎಂತ ಮಾಡಕ್ ಹೋಗ್ಯಾನ? ಏನು ಮಾಡ್ತೀರ ಮಾಡ್ಕೇಳಿ. ಈಗ ಸ್ವಲ್ಪ ಮನೆ ಕಡೆ ಜವಾಬ್ದಾರಿ ಬಂದು ಏನು ಎತ್ತ ಎಲ್ಲ ನೋಡ್ಕೊಂಡು ಅವನ ಕೆಲಸ ಅವ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನು ಈ ಥರ ಮಾಡ್ತಿದ್ರೆ ಮೊದಲು ನನಗೆ ಮತ್ತೆ ಇನ್ನು ತಿರ್ಗಕ್ಕೆ ಶುರು ಮಾಡಲಿ, ಗೊತ್ತಾಗ್ತದ ಅವಾಗ ಮಾವ ಸೊಸಿಗೆ. ಏನು ಮಾಡ್ತೀರಾ ಮಾಡ್ಕೇಳಿ. ನನಗೆ ಒಂಥರ ಮನಸ್ಸಿಗೆ ಒಟ್ಟು ಬೇಜಾರಾತ, ಅವನಿಗೆ ಬೇಜಾರಾಗದೆ ಅದ್ಯಾ ಅಂತ ಈಗ ಮಾಡಬಾರ್ದು ತಪ್ಪು ಮಾಡಿದ್ದಾರೆ ಅಂತ ಬೇಕತ್ತಲ್ಲ.
ಎಂತ ಕಣ್ಣು ಗಿಣ್ಣು ಹೋಗ್ಯವ ಇಲ್ಲ ಕಿವಿಯೂ ಕೇಳಲ್ಲ ಎಂತ ಎಂತಕ್ಕೆ ಹಿಂಗೆ ಮಾತಾಡ್ತಿದ್ಯ? ಇಷ್ಟೊತ್ತು ಇಲ್ಲ ಆಗಿದ್ದು ನೋಡಿಯ ಕಿವಿಯಾರ ಎಲ್ಲ ಅಲೇಸಿಯ. ಆದ್ರೂ ಆ ಮಗ ಮಾಡಿದ್ದೆ ಸರಿ, ಅವಂದು ಎಂತ ತಪ್ಪು ಕೇಳ್ತಾ ಇದ್ದೀಯ? ಗೊತ್ತಿಲ್ಲ ನಿಂಗೆ ಅವಂದು ಎಂತ ತಪ್ಪು ಅಂತ? ಏನ್ ಮಾಡಬಾರ್ದು ತಪ್ಪು ಎಂತ ಮಾಡನೆ ಅಂತ ಹೇಳ್ತೀಯಲ್ಲ, ಹಿಂಗೆ ಮಾಡಿದ್ರೆ ಏನು ಇಷ್ಟು ಹಾಳು ಮಾಡ್ದೆಲ್ಲ ಕಾಣಿಸಿದ್ದು ಸಾಲ್ದ? ಇನ್ನು ಮುಂದಕ್ಕೂ ಅದನ್ನೇ ಮಾಡ್ಕೊಂಡು ಹೋಗ್ಬೇಕಂತ ಮಾಡಿ ಏನ? ಅಡಿಕೆ ಒಣಗಿ ಕೆಳಗೆ ಇಳಿಬೇಕಾರೆ ಮಗ ಕೈಲಿ ಕೊಟ್ಟು ಕಳ್ಸಿಯಲ್ಲ, ಏನಿತ್ತು ಅಷ್ಟು ಹರ್ಕತ್ ಏನಿತ್ತ? ಹಿಂಗೆ ಮಾಡಿದ್ರೆ ಯಾವನ್ ಮನೆ ಉದ್ಧಾರ ಆಗಕತ್ತದೆ? ಇವತ್ತ ಇವ್ ತಗೊಂಡೋದ, ನಾಳೆ ಅದು ತಗೊಂಡೋಗ್ತದೆ, ನಾಡ್ದು ನಾ ಸ್ವಲ್ಪ ತಗೊಂಡೋಗ್ತೀನಿ, ಎಂತ ಮನೆ ಎಂತ ಆಗ್ತದೆ? ಅದು ಹೋಗ್ಲಿ, ಅಲ್ಲ ದಿನ ಬೆಳಗಾದ್ರೂ ಹೋಗಿ ಆದ್ರೆ ಅಪ್ಪನ ಮನೇಲಿ ಒಂದು ಚೂರು ಏನಾರು ಇದಾಗಬೇಕಾರೆ ಹೋಗಿ ದುಡ್ಡು ಇಸ್ಕೊ ಬರೋದಾತ. ಈಗ ಎಂತಾರು ಕೇಳ್ದ ಕೂಡಲೇ ನೀನ್ ಯಾರು ಕೇಳಕ್ಕೆ ಅಂದ್ರೆ ಯಾರು ಸುಮ್ಮನಿರ್ತಾರೆ? ಯಾರು ಸುಮ್ಮನಿರ್ತಾರೆ? ನೀನಾದ್ರೂ ಸುಮ್ಮನಿರ್ತಿದ್ದ?
ನಾ ಸುಮ್ಮನಿಲ್ದೆ ಎಲ್ಲಿ ಹೋಗಿದ್ದೆ? ಸುಮ್ಮನಿಂದ ಎಲ್ಲಿ ಏನಾದ ಅಪ್ಪನ ಮನೇಲಿ ದುಡ್ಡು ತಂದು ಕೂಡಲೇ ಭಾಳ ಇದಾಗೋತೇನ ನಿಮಗೆ? ನೀವು ಮಾಡಿದ್ದೆ ಅಂತದ್ನ ನೀವು ಮಾಡಿದ್ದೆ ಅಂತದ್ನ ನಾ ಏನು ಸ್ವಲ್ಪ ಸತಿ ದುಡ್ಡು ತಂದು ಕೊಟ್ಟಿದ್ನಾ? ತಂದು ಕೊಟ್ಟಿದ್ನನ್ರಿ, ಸ್ವಲ್ಪ ಸತಿ ತಂದು ಕೊಟ್ಟಿದ್ನನ್ರಿ. ಎಂತ ಮಾಡಿದ್ರಿ ತಿರುಗಿ ಮಾಡಿದ್ದೆ ಅಂತದ್ನ?
ಬಾಯಿ ಮುಚ್ಚಿಂಡು ಸುಮ್ಮನೆ ಇದ್ರೆ ಒಂದಾತು, ನಂಗೆ ಮತ್ತೆ ಸಿಟ್ಟು ಜಾಸ್ತಿ ಬರ್ಸ್ಬೇಡ ನೋಡ. ದುಡ್ಡು ಇಸ್ಕೊ ಬಂದ್ರೆ ನಾನು ನಾನು ಇಸ್ಕೊ ಬಂದಿದ್ದೆಲ್ಲ ಅವರಿಗೆ ನಾ ಕೊಟ್ಟಿನಿ ಅಂತ ಯಾವತ್ತರ ಹೇಳಿದ್ನಾ? ಎಂತಕ್ಕೆ ಇಸ್ಕೊ ಬಂದಿದ್ದೆ? ನಿನ್ನ ಖರ್ಚಿಗೆ ಇಸ್ಕೊ ಬಂದಿದ್ದು ನಾನು. ನಂಗಾಗಿ ಏನು ಯಾವತ್ತಾರು ಇಸ್ಕೊ ಬಂದಿದ್ನಾ? ಅದು ನಾನೇನು ಇಸ್ಕೊ ಬಂದಿದ್ದಲ್ಲಲ್ಲ, ನೀನೇ ಹೋಗಿ ಇಸ್ಕೊ ಬಂದಿದ್ದು. ಈಗ ಅದಕ್ಕೂ ಇವತ್ತಿಗೂ ಅವತ್ತು ನೀ ಇಸ್ಕೊ ಬಂದಿದ್ದಕ್ಕೂ ಇವತ್ತು ನೀವು ಇಸ್ಕೊ ಬಂದಿದ್ದಕ್ಕೂ ಎಷ್ಟು ವ್ಯತ್ಯಾಸದೆ ಎಂತ? ಈಗ ನಾ ಮತ್ತೆ ಇದ್ರ ಹೇಳದ ಹೇಳಿದ್ರೆ ಅದೇ ಒಂದು ಇದಾಗ್ತದೆ ಅಂತ ಹೇಳಿ ನಾನು ಅದ್ರಿದ್ರೆ ಇಲ್ಲಿ ತನಕ ಹೇಳಲ್ಲ. ಅದು ಮಾಡಿದ ಕಾಲು ಭಾಗ ಕೆಲಸ ನೀನು ಮಾಡ್ತಿದ್ದ ಅವಾಗ? ಮಾಡ್ತಿದ್ದ? ಎಷ್ಟು ಜವಾಬ್ದಾರಿ ತಗೋತಾ ಇದೆ. ಮನೆ ಅಡುಗೆ ನೀರು ಪೂರ್ತಿ ಅದು ಮಾಡ್ತದೆ, ಕೊಟ್ಟಿಗೆ ಕೆಲಸ ಪೂರ್ತಿ ಅದು ಮಾಡ್ತದೆ. ಆ ಬಿಟ್ಟರೆ ಇಲ್ಲೇ ಕೊನೆ ಹಾಕ್ದಲ್ಲಿಗೆ ಅಲ್ಲಿಗೆ ಬಂದು ಏನಾರು ಮಾಡ್ತಿರ್ತದೆ. ಇನ್ನೆಂತ ಮಾಡ್ಬೇಕು? ನೀ ಇಷ್ಟು ಕೆಲಸ ಮಾಡ್ತಿದ್ದ? ಇಷ್ಟಿರಲಿ, ಇದ್ರಲ್ಲಿ ಕಾಲಸಿನಾರು ಮಾಡ್ತಿದ್ದ ನೀನ?
ಹಾಂ, ಇದ್ರ ಕಾಲಸ ಏನಾರು ಮಾಡ್ತಿದ್ದೇನೆ ಅಂದರೆ ನಾನು ಹಂಗಿದ್ದ ಮನೆಯಿಂದನೇ ಬಂದಿದ್ದೆ, ಅದಕ್ಕೆ ಮಾಡ್ಲ. ಇದ್ರಂಗೆ ಹೊಲ್ಗುಡಿಯಿಂದ ಬಂದಾಳಲ್ಲ ನಾನು.
ಹೆಂಗಿದ್ ಮನೆಯಿಂದ ಬಂದಿದ್ದೆ ಹೆಂಗಿದ್ ಮನೆಯಿಂದ ಬಂದಿದ್ದೆ ನಿಮ್ಮ ಮನೆಗೂ ಬಂದ್ರಲ್ಲ ಹಂಗಿದ್ದೆ ಮನೆಯಿಂದ ಅವರು ನಿನ್ನಂಗೆ ಮಾಡಿದ್ರೆ ಆ ಮನೆ ಇವತ್ತು ಹಿಂಗಿರ್ತಿತ್ತಾ? ಹಂಗಿದ್ ಮನೆಯಿಂದ ಬಂದೆ, ಹಂಗಿದ್ದೇ ಮನೆಗೆ ಬಂದೆ. ಆದ್ರೆ ಈ ಮನೆ ನೀ ಎಂತ ಮಾಡ್ದೆ ನೀನ? ನೀ ಬರೋಷ್ಟೊತ್ತಿಗೆ ಹೆಂಗಿತ್ತು, ಈಗ ಹೆಂಗದೆ?
ಹೆಂಗಾಗಿದೆ ಹೆಂಗಾಗಿದೆ? ಅವಾಗ ಹೆಂಗಿತ್ತು ಮನೆ? ಆ ಮನೆ ನಾ ಮುರ್ಕೊಂಡು ನುಂಗದ್ನಾ? ಎಲ್ಲ ನೋಡಿದ್ರೆ ಅಲ್ಲಿ ಏನು ಒರ್ಲೆ ಹೊತ್ತ ಕಟ್ಟಿಗೆ ಬಿದ್ದಿರ್ತಿತ್ತು. ಅದಾಗಲ್ಲ ಅಂತೇಳಿ ಇಂಥ ಒಂದು ಮನೆ ಕಟ್ಟಾಗ್ಯದೆ. ಮತ್ತೆ ಮನೆ ಹೆಂಗಿದ್ ಮನೆ ಹೆಂಗ್ ಮಾಡಿ ಅಂತ ಗನಾಗೆ ಮಾಡಿನಿ ನಾನು.
ಓ, ನೀನೇ ಕಟ್ದೇನಾ? ನೀನೇ ಕಟ್ದೇನಾ ಮನೆನಲ್ಲ?
ನಾನು ಕಟ್ಟದ್ನ ಯಾರು ಕಟ್ಟಿದ್ರು ಅಂತ ಮನೆ ಆವಾಗಿನ್ಕಿಂತ ಚಂದನೇ ಅದೆಯಲ್ಲ. ಹೇಳಿದ್ರೆ ಅವಾಗ ಹೆಂಗಿತ್ತು ಮನೆ ಈಗ ಹೆಂಗದೆ ಅಂತೇಳಿ ಈಗ ಎಂತಕ್ ಮಾತಾಡಲ್ಲ?
ಏಯ್, ತಲೆಯೆಲ್ಲ ಮಾತಾಡ್ಬೇಡ. ಮನೆ ಕಟ್ಟಿದಂತೆ ಏನ್ ನೀನ್ ಕಟ್ಟಿದ್ದ ಮನೆನಾ? ಅಪ್ಪನ ನನ್ನ ಅಪ್ಪನ ಕಾಲದಲ್ಲಿ ಒಂದು ಮನ್ಸು ಮಾಡಿ ಅವಾಗಲೇ ಕಟ್ಟಿದ್ಕ ಆತು. ಇಲ್ದಿದ್ರೆ ಇನ್ನೂ ಅದ್ರಲ್ಲೇ ನಾ ಪಳಿಬೇಕಿತ್ತೇನ? ಜಮೀನ ತೋಟ ಗದ್ದೆ ಎಲ್ಲ ಎಂತ ಆಗಿವೆ ಎಂತಾಗಿವೆ? ಅವಾಗಿದ್ದಂಗೆ ಅದವ?
ಓ, ನಿಮ್ಮ ಲೆಕ್ಕಾಚಾರಿ ಅಂತ ತೋಟಕ್ಕೆ ಗೆದ್ದಿಗೆ ಹೋಗಿ ನಾನೇ ಕೆಲಸ ಮಾಡಿ ಎಲ್ಲ ಸಮ ಮಾಡ್ಬೇಕಿತ್ತೇನ? ಇಷ್ಟು ಹೇಳ್ತಾ ನಿಂತಿರಲ್ಲ ಇಲ್ಲಿ, ಎಲ್ಲಿಗೆ ಹೋಗಿದ್ರಿ ನೀವು? ಗನಗ್ ಮಾಡೋರು ಎಲ್ಲಿಗೆ ಹೋಗಿದ್ರಿ? ಯಾರು ಹಾಳು ಮಾಡಿದ್ದೆ ಯಾರ?
ಯಾರು ಒಬ್ಬರ ಕೈಯಲ್ಲಿ ಹಾಳಾಗಿದ್ದಲ್ಲ. ನೀನು ಮನೇಲಿದ್ದಳು ನೆಟ್ಟಗಿದ್ದ ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿ ಈಗ ಹೇಳ್ತದಲ್ಲ ಸರಿತಾ, ಅದೇ ಥರ ದಾರಿಗೆ ತರಕ್ ನೋಡಿದ್ರೆ ನಾನು ಸಮ್ ಮಾಡ್ತಿದ್ದೆ. ನೀನು ದಾರಿಗೆ ತರಲ್ಲ, ಈಗ ದಾರಿಗೆ ತರಳ್ನು ತರಕ್ ಬಿಡಲ್ಲ. ಎಂತ ಒಂದು ಮಾತು ಹೇಳ್ಬೇಕಾರೆ ಹೋತಿ ಅಲ್ಲಿ. ಮಾತೆತ್ತಿದ್ರೆ ಹಂಗಿದ್ ಮನೆಯಿಂದ ಬಂದಿಯೇ, ಹಂಗಿದ್ ಮನೆಯಿಂದ ನಾರು ನಿನ್ನ ಮಗ ಹುಡುಗಿ ಸಿಕ್ತಲ್ಲ, ಅದಕ್ಕೆ ಖುಷಿ ಪಡು. ಮದುವಿಲ್ದೆ ಊರ್ ಮೇಲೆ ಅಲಿಬೇಕಿತ್ತು, ಅವಾಗ ಗೊತ್ತಾತಿತ್ತು. ಬಂದು ಕೂಡಲೇ ನಿನಗೂ ಕೂತಲ್ಲಿಂದ ಹನಿ ಹಂದೆ ಉಗುರು ನೀರಿಗದ್ದೆ ಕೂತಲ್ಲಿಗೆ ಎಲ್ಲ ತರ್ಸ್ಕೊಂಡು ಉಣ್ಣೋದು ತಿನ್ನೋದು ಮಾಡ್ಕೊಂಡು ಇದ್ದೀಯಲ್ಲ, ಅಷ್ಟು ಸಾಕಾಗಲ್ಲ. ಮತ್ತೆ ಹಂಗಿದ್ ಮನೆಯಿಂದ ಬಂದಿದ್ದು. ಬೇರೆ ಮನೆಯಿಂದ ಬಂದಿದ್ರೆ ನಿನ್ನ ಇಷ್ಟೊತ್ತಿಗೆ ಮೂಲಿ ಕೂರ್ಸಿರ್ತಿದ್ರು. ಅದ್ಜ್ಞಾನ ಇಟ್ಕ. ಒಳ್ಳೆ ರೀತಿಲಿ ಬಾಳ್ ಬದುಕ ಆಸೆ ಇದ್ರೆ ನೀನು ಸ್ವಲ್ಪ ಬದಲಾಗಿ ನಿನ್ನ ಮಗಗೂ ಬುದ್ಧಿ ಹೇಳು. ನಿನ್ನೆ ಅದು ಹೇಳಿದ ಅಲೇಸಿಯಲ್ಲ, ನೋಡಷ್ಟು ದಿವಸ ನೋಡ್ತೀನಿ, ಆಮೇಲೆ ನಾನು ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ ಅಂತ. ಅದಕ್ಕೆ ಅವಕಾಶ ಕೊಟ್ಕೋಬೇಡ, ಹೇಳಿನಿ ಮತ್ತೆ. ಅಲ್ಲಿ ಅಷ್ಟು ಸಲೀಸು ಹೇಳ್ತೀಯಲ್ಲ ನೀನು, ಎಂತಕ್ಕೆ ಇವು ದುಡ್ಡು ಎಂತಕ್ಕೆ ತತ್ತಾದಾನೆ? ಹೋಗ್ಲಿ, ತಂದುಕೊಂಡಾರು ಹಿಂಗೆ ಅನಿವಾರ್ಯ ಒಬ್ರೊಬ್ರು ಅಂದಮೇಲೆ ತಂದ್ಕೋಬೇಕು, ಹೋಗ್ಲಿ. ಪೇಟೆಲ್ ಹೋಗ್ಕೊಂಡು ಅವನ ಹತ್ರನೇ ದುಡ್ಡು ಇಸ್ಕೊಂಡು ನಾನು ಅವನಿಗೆ ಕೊಟ್ಟಿನಿ ಅಂತ ಸುಳ್ಳು ಹೇಳ್ತಾನಂತಲ್ಲ, ಈಗ ಯಾರು ಸುಮ್ಮನಿರ್ತಾರೆ? ನಾಳೆ ಅವ ಮನೆ ಬಾಗ್ಲಿಗೆ ಬಂದು ಎಳ್ದು ಹೊರಗೆ ಎಳ್ಕೊಂಡು ನಾಲ್ಕು ಜಪ್ಪಿದ್ರೆ ಯಾರು ಕೇಳಂಗದಾರ? ನೀವು ಮಾಡಿರೋ ಇದಕ್ಕೆ ಎಲ್ಲಾರು ನಿಮಗೆ ಅವ್ರು ಹಂಗೆ ಹೇಳಿದ್ರೆ ಇಷ್ಟೊತ್ತಿಗೆ ಏನು ಮಾಡ್ತಿದ್ರಿ ನೀವು? ನಾನು ಅದೇ ಜ್ಞಾನ ಮಾಡಿದೆ, ಎಲ್ಲಿ ಸಿಕ್ಕಿದ್ರು ಆ ಹುಡುಗ ಗನ್ನಾಗ ಮಾತಾಡ್ಸವ, ಇದು ಮಾಡವ. ಈಗ ನಿನ್ನೆನ ಮೊನ್ನೆನ ಎಂದ ಸಿಕ್ಕದವ್ ನೋಡಿದ್ರು ನೋಡ್ದಿದ್ದಾರಂಗೆ ಗೊತ್ತಾದಾನೆ. ಯಾಕೆ ಹಿಂಗೆ ಮಾಡ್ತಾನಪ್ಪ, ಏನೆಲ್ಲ ಹೇಳಾರಲ್ಲ ದುಡ್ಡು ಕಾಸು ಅದೇ ಅಂತೇಳಿ ಸಾವುಕಾರ್ಕಿಗೆ ಹಂಗೆ ಮಾಡ್ತಾನೆ ಅಂತ ಜ್ಞಾನ ಮಾಡಿದ್ ನಾನು. ಹಿಂಗೆ ಅಂತ ನಂಗೇನು ಗೊತ್ತಾ?
ಸಾಕು ಸ್ವಲ್ಪ ಸುಮ್ಮನಿರಿ ಮಾರ್ರ. ಏನು ಅವರೇ ಪೂರ್ತಿ ಸತ್ಯ ಹೇಳ್ಯಾರ ಅಂತೇಳಿ ಗೊತ್ತಾ ಯಾರಿಗೆ ಗೊತ್ತು? ನೀವೇ ನೋಡಿರಾ? ಇವಾಗ ಇಸ್ಕೊಂಡಿದ್ದು ನೋಡಿರಾ ನೀವ?
ನಿನಗೆ ಇವತ್ತು ಗ್ರಾಚಾರನೇ ಕೆಟ್ಟದೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಒಳಗೆ ಹೋದ್ರೆ ಹೋದೆ, ನನ್ನ ಬಾಳ ಕೆಣಕ್ ಬೇಡ. ಮತ್ತೆ ಅಂಗೈ ಹುಣ್ಣಿ ಕನ್ನಿಡಿಬೇಕನ? ನಿನ್ನ ಮಗ ಇರ ಇದು ನೋಡಿದ್ರು ಗೊತ್ತಾಗಲ್ಲ, ಅವ ಇರ ಇದು ನೋಡಿದ್ರು ಗೊತ್ತಾಗಲ್ಲ, ಯಾರು ಕೊಡ್ತಾರೆ ಯಾರು ಇಸ್ಕೂತಾರೆ ಅಂತ. ಅವನಿಗೆ ಏನ್ ಬಂದದೀಗ ಇವನ ಹತ್ರ ಬಂದು ದುಡ್ಡು ಇಸ್ಕೊಂಡು ಹೋಗಷ್ಟ? ನೋಡು ವಸಂತ, ನಿಧಾನದಿಂದ ಹೇಳ್ತಿದ್ದೀನಿ, ನೀ ಇನ್ನಾದರೂ ತಿಳ್ಕೊಂಡು ಸ್ವಲ್ಪ ಬದಲಾಗೋದಾದ್ರೆ ಆಗು. ನಮಗೂ ಆಗ ವಯಸ್ಸು ಆಗಿದೆ. ಇನ್ನು ಹೆಚ್ಚಂದ್ರೆ ಇನ್ನೊಂದು ಎರಡು ವರ್ಷ ನಾನೇನಾರು ಕೆಲಸ ಮಾಡ್ಬೋದೇ, ನೀನಂತೂ ಯಾವಾಗಲೂ ಮಾಡಲ್ಲ ಬಿಡು. ಆಮೇಲೆ ಏನು ಇಬ್ಬರು ಮೂಲಿಗೆ ಬೀಳ್ತೀವಿ, ನೋಡ್ಕಿಬೇಕು ಯಾರು? ಸೊಸೆನೇ ನೋಡ್ಕಿಬೇಕು ಅವಾಗ. ಈ ಮಗ ನೋಡ್ಕಿತಾನೆ ಅನ್ನೋ ನಂಬಿಕೆಲೇ ನಾವು ಇರಂಗಿಲ್ಲ, ಅವನ್ನೇ ಅದು ನೋಡ್ಕಿಬೇಕೇನ, ಇನ್ನು ನಾವೆಂತ ನಮ್ಮನ್ನು ನೋಡ್ಕಿತಾನೆ? ನೀ ಹಿಂಗೆ ಮಾಡ್ತಿದ್ರೆ ಅದು ನಿನ್ನೆ ಹೇಳಿದ್ ಎಂತ ಕೇಳ್ತು ಅಂತ ಮಾಡಿದೆ, ಅದ್ರ ದಾರಿ ಅದನ್ನ ನೋಡ್ಕೊಂಡು ಅಪ್ಪನ ಮನೆಗೆ ಹೋತದೆ. ಅಲ್ಲೇನು ಅಣ್ಣನ ಕಾಟಿಲ್ಲ, ಅತ್ತಿಗೆ ಕಾಟಿಲ್ಲ, ಅವರಿಗೂ ಯಾರು ಒಬ್ರು ಜೊತೆಗೆ ಬೇಕು, ಮಗಳಿದ್ದಂಗೆ ಆಗ್ತದೆ. ಈಗ ಇನ್ನೊಂದು ಮಗಳು ಕೊಟ್ಟಲ್ಲೂ ಅಲ್ಲಿ ಏನು ಹದಿನಾಲ್ಕು ದಿಕ್ಲು ಕಾಟ ಇಲ್ಲ, ಯಾರಿಲ್ಲ, ಅವಾಗ ನಾಗತ್ತದೆ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅವ್ರಿಗೇನು ತಲೆ ಬಿಸಿ ಇಲ್ಲ. ತೊಂದರೆ ಆಗೋದು ನಮಗೆಯ. ಇದನ್ನೊಂದು ಮುನ್ಸಲ್ಲಿ ಇಟ್ಕೊಂಡು ನೀನು ಮುಂದೆ ಯಾವ ಮಾತಾರು ಆಡದಾರು ಆಡು ಹೇಳಿನಿ.
ಸಾಕು, ಸ್ವಲ್ಪ ಸುಮ್ಮನೆ ಇರಿ ಮಾರ್ರ. ಪ್ರತಿಯೊಂದಕ್ಕೂ ನೀವು ಅದು ಮಾಡಿದ್ದೇ ಸಮ, ಇವು ಮಾಡಿದ್ದೇ ತಪ್ಪು ಅಂತ ಹೇಳ್ತಾ ಇದ್ರೆ ಇವನಿಗೆ ಮಾತೇನು ಸಿಟ್ಟು ಬರಲ್ಲ? ಇದ್ರ ಇದ್ರ ಬಂದ್ಕೊಂಡು ಎಂತ ಕಷ್ಟವಾದ ಮಾಡಬೇಕಿತ್ತು? ಏನ ಅಡ್ಕೆ ಕೊಟ್ಟು ಕಳ್ಸೋದು ಕಳ್ಸಾಗಿತ್ತ, ಈಗ ಒಂದು ದುಡ್ಡು ಇಸ್ಕೊಳೋದು ಇಸ್ಕೊಂಡು ಆಗಿತ್ತ, ಒಂದೇ ಗೊತ್ತಾಗ್ಯದಂತೆ. ನಿಧಾನದಿಂದ ಅವನ ಹತ್ರ ಕೇಂದ್ರ ಕೇಳ್ಬೇಕಿತ್ತ. ಇಲ್ಲಿ ನಾವೆಲ್ಲ ಇದ್ದಷ್ಟೊತ್ತಿಗೆ ಬಂದ ಹೇಳಿದ್ರೆ ಅವನಿಗೊಂಥರ ಮರ್ಯಾದೆ ಹೋದಂಗಾಗಲ್ಲ. ಮತ್ತೆ ಹೊಡಿದೆ ಮತ್ತೆ ಎಂತ ಮಾಡ್ತಾನೆ? ಇನ್ನು ಬೇರೆ ಹೊಡೆದ ಅವನ ಹೆಂಡತಿಗೆ ಒಂದು ಪೆಟ್ಟು ಹೊಡೆದ್ನಪ್ಪ, ಅದರಲ್ಲಿ ತಲೆ ಹೋಗಂಥದ್ದು ಎಂತ ಆತ? ಏನು ನೀವು ನಿಮ್ಮ ಸೊಸೆ ಮಾಡೋದು ನೋಡಿದ್ರೆ ಎಂತ ಆತ, ಹೊಡೆದು ಕೊಂದೇ ಹಾಕದ್ನೇನೋ ಅನ್ಬೇಕು.
ಓ ಹೌದನ? ಅವನ ಹೆಂಡ್ತಿಗೆ ಅವನು ಹೊಡೆದ್ರೆ ಎಂತ ಆತದ? ಹೌದು, ನಾನು ಕೇಳ್ಬಾರ್ದಿತ್ತು.
ಹಾಗೆ ನಿಮಗೆ ಎಂತ ಹತ್ರ ನಿಮಗೆ ಎಂತ ಹತ್ರ ನಿಮ್ಮ ಕೈ ಸೇರಿ ಹೋಗಕ್ಕೆ ಎಂತ ಹಂಗೆ ಮಾಡ್ತಿದ್ದೀರಿ? ಅಲ್ಲ, ನಾನು ಹೇಳ್ಕೊಂಡು ಈ ಥರ ಜಂಪ್ತಿದ್ದೀರಲ್ಲ, ಮನ್ಸತ್ತಿದ್ದಾರೆ ಹೌದಾ ನಿಮಗೆ?
ಓ, ಹೊಡೆದ್ರೆ ಮನ್ಸು ತಿಳಿದಿದ್ದಂಗೆ ಆತದನ? ಅವನ ಹೆಂಡ್ತಿಗೆ ಅವ್ನು ಹೊಡೆದಕ್ಕೂ ಏನಾತ, ಅದ್ರಲ್ಲೊಂದು ಏನದೆ ಅಂತ ಹೇಳ್ದಲ್ಲ. ಈಗ ನೀ ಯಾರು? ನೀ ನನ್ನ ಹೆಂಡ್ತಿ ಅಲ್ಲನ? ನಂಗೆ ಪೆಟ್ಟು ಹೊಡೆದ ಕೂಡಲೇ ಎಂತ ಆತ? ನಿಂದಾದ್ರೊಂಥರ ಜೀವ, ಅದ್ರದ್ದಾದ್ರೊಂಥರ ಜೀವನ.